ವಾಗಿ ಪರಿಚಿತಳಾದ ನವದಲ ಅರ್ಪಿಸುವ ಪ್ರೇಮಾಂಜಲಿ ತರ್ಪಣೆ ನನ್ನ ಹೃದಯವನ್ನು ಪ್ರಶ್ನೆಯಾಗಿ ಕಾಡುವುದು. ಅನುಕ್ಷಣ ವಿಧಿ ನಿರ್ಮಿಸಿದ ಆಟವೋ ಆ ಮುಗ್ಧ ಹೆಣ್ಣಿನ ಆತರವೋ ಒಂದು ತಿಳಿಯದು. ತೀರ್ಪಿನ ತೊಟ್ಟಲು ತೂಗುತ್ತದೆ, ತೀರ್ಮಾನ ಕೊಡದೆ ಕಳ್ಳ ನಾನೆಂದು ಹೇಳಬೇಕೆಂದಿಷ್ಟು ಮುಂದಾದರೂ ಆ ಚೆಂದುಳ್ಳಿ ಚೆಲುವೆ ನೋಟದ ಸಿರಿಗೆ ಬಂದಿಯಾರಿವರು. ಏನೇ ಆಗಲಿ ಅವಳಿಂದ ದೂರ ಸರಿಯುವ ಪ್ರಯತ್ನ ಮಾಡಲೇಬೇಕು. ನನಗೋಸ್ಕರ ಇಲ್ಲಿ ಕಾಯುತ್ತಿರುವೆಂದು ಹೇಳಿದಳು, ಇನ್ನು ಹೇಗೆ ಬರಲಿಲ್ಲ?
ಸಾರಿ ಅರ್ಜುನ್, ಸ್ವಲ್ಪ ಲೇಟ್ ಆಯ್ತು. ಏಕೆ ಬೇಜಾರೇನು?
ಬೇಜಾರು ಏಕೆ? ಬೇಕಾದಷ್ಟು ತಲೆಯಲ್ಲಿ ವಿಚಾರಗಳು ತುಂಬಿರುವಾಗ.
ಆ ವಿಚಾರವೆಲ್ಲ ನನ್ನದೇ ಅಲ್ವೇ?
ನಿನಗೆ ಯಾವಾಗಲೂ ಪ್ರೇಮದ ಗುಂಗನೆ ನವದಲ, ನಿನಗೆ ಹೇಗೆ ಎಷ್ಟು ಪ್ರೇಮದ ಹುಚ್ಚು ಹಿಡಿತು?
ಏನನಂತ ಹೇಳಲಿ, ಏನೋ ಒಂಥರ ನಿಮ್ಮನ್ನು ನೋಡಿದಾಗಿದ್ದ ಸಂತೋಷ, ಯಾರ ಮುಂದೆ ಹೇಳದ ವೇದನೆ, ವಿಪರೀತ ಬಾಧೆ ಕೊಡುವ ರೋಗದಂತ ಆಗುದೇ ನನ್ನ ಪ್ರೇಮ. ಪ್ರೇಮ ಒಂದು ತರ ರೋಗ ಅಲ್ವೇ?
ಹೌದು ನವದಲ, ಪ್ರೇಮ ಒಂದು ರೋಗ ನಿಜ. ಆದರೆ ಪ್ರೇಮದ ಅಂತಿಮ ಮುಖ ಯೋಗ, ಭೋಗ, ರೋಗ ಇವು ಪ್ರೇಮದ ಮೂರು ಮುಖಗಳು. ಪ್ರೇಮ ಫಲಿಸಲೆಂದು ಹೃದಯಗಳಿಂದ ಪ್ರಯತ್ನಿಸಿದಾಗ ಯೋಗ, ಪ್ರೇಮ ಫಲಿಸಿ ಅದರಿಂದ ಸುಖ ಶಾಂತಿ ಪಡೆದಾಗ ಭೋಗ. ತ್ರೈಮುಖ ಒತ್ತ ಪ್ರೇಮ ಯೋಗವಾಗಿ ಭೋಗವಾಗಿ ಕಾಡುವುದು ಅದಲ್ಲ ದೈವ ಸಂಕಲ್ಪ.
ಅಲ್ಲ, ಅದೆಲ್ಲ ಪ್ರೇಮಿಗಳ ದೃಢ ಸಂಕಲ್ಪ. ನೋಡಿ, ಆ ದೈವವೇ ನೆರಳಾಗಿ ನಿಂತಿರುವಾಗ ಕಾಲ ಯಮನಾದ್ರೆ ಪ್ರೇಮವೇ ಪ್ರಾಣವೆಂದು ನಂಬಿರುವ ಪ್ರೇಮಿಗಳು ಹೆಜ್ಜೆ ಎಂದೂ ಹಿಂದಿಡುವುದಿಲ್ಲ. ಇಷ್ಟೆಲ್ಲ ಆದ್ಮೇಲೂ ನಿಮ್ಮನ್ನು ಬಿಟ್ಟಿರೋಕು ನನಗೂ ಆಗುದಿಲ್ಲ. Arjun, I love you Arjun, I love.
ಕ್ಷಮಿಸು ನಮ್ದಲ್ಲ, ನಾನೇನ್ ಬರ್ತೀನಿ.
ಇರ್ಲಿ ಬಾ. ಹಾ ಭಾರತಿ, ಬೈದವ ಇವರು
ಅರ್ಜುನ್ ಅಂತ.
ಅರ್ಜುನ್, ಇವ್ರ ಹೆಸರು?
ಇವರ ಹೆಸರು ಭಾರತಿ.
ನಿಮಗೆ ಮೊದಲೇ ಪರಿಚಯವಿತ್ತೇನು?
ಹೌದು, ನಾನು ಸಮುದಾಯದ ಮೆಂಬರ್ ಆದಾಗ ಇವರ ಪರಿಚಯವಿತ್ತು. ಅದಿರ್ಲಿ ಅರ್ಜುನ್, ನೀವು ಇದ್ದಕ್ಕಿದ್ದ ಹಾಗೆ ಸಮುದಾಯ ಬಿಟ್ಟವರು ಮತ್ತೆ ಕಾಣಲೇ ಇಲ್ಲ.
ಹಲೋ, ಹೌದಲ್ಲ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಬರಲ್ಲ.
ಸರಿ, ಹೋಗ್ ಬನ್ನಿ.
ಆ ಬಂದ ಕೆಲಸವನ್ನೇ ಮರೆತು ಬಿಟ್ಟಿದ್ದೆ. ನವದಲ, ಮಹಿಳಾ ಸಮಾಜದ ಬೆಳ್ಳಿ ಹಬ್ಬದ ನಮ್ಮ ಸಮಾರಂಭಕ್ಕೆ ನಿಮ್ಮಣ್ಣನವರನ್ನ ಅತಿಥಿಯಾಗಿ ಕರೆಯೋಣ ಅಂತ ಬಂದಿದ್ದೆ, ಅದಕ್ಕಾಗಿ.
ಅದಕ್ಕೇನಾಯ್ತೆ ಭಾರತಿ, ಅಣ್ಣ ಬಂದಿದ್ದಾನೆ ಹೇಳಿದ್ರಾಯ್ತು. ಅಣ್ಣ, ಮಹಿಳಾ ಸಂಘದ ಅಧ್ಯಕ್ಷ ಸಮಾಜದ ಬೆಳ್ಳಿ ಹಬ್ಬಕ್ಕಾಗಿ ನಿನ್ನನ್ನು ಆಹ್ವಾನಿಸಲು ಬಂದಿದ್ದಾರೆ ಭಾರತಿ, ಮಾತಾಡ್ಸೋಣ.
ಏನು ಭಾರತಿ,
ಹೌದು ಸರ್,
ನೀವು ಬಂದು ಆಹ್ವಾನಿಸಿದ ಮೇಲೆ ನಾನು ಬರಲ್ಲ ಅಂತೀನಿ.
Thank you sir, ತುಂಬಾ thanks. ನವದಲ, ನಾನೀಗ್ಲೇ ಇನ್ವಿಟೇಷನ್ ಕಾರ್ಡನ್ನ ಪ್ರಿಂಟ್ ಮಾಡಿಸ್ತೀನಿ. ಬಾ, ನೀನು ನನ್ನ ಜೊತೆ ಬರ್ತೀಯಾ?
ಹಾ, ನಡಿ ಬರ್ತೇನೆ.
ಬಯಲಾದ ತಿಳಿ ನೀಲಿ ಬಾನಿನಲ್ಲಿ ಮುತ್ತಿದ ಶ್ರಾವಣ ಮೇಘಗಳಂತೆ ಹೊತ್ತಿಹರ ನನ್ನೆದೆಯ ಬಾನಿನಲ್ಲಿ ಚೆಲುವ ಭಾರತೀಯ ರೂಪ ಲಾವಣ್ಯದ ಕುಸುಮಗಳು. ಕತ್ತಲು ಕವಿದಿರುವ ನನ್ನ ಮನದಂಗಳದಲ್ಲಿ ಚೆಲ್ಲುವುದು ಆ ರೂಪವತಿಯ ಜೋಡು ಶಶಿಗಳ ಚಂದ್ರಿಕೆ.
ಜೇನು ಬಯಸಿದ ದುಂಬಿಯಂತೆ ಎಲ್ಲ ಅವಳ ಸಂಗ ಬಯಸುತ್ತದೆ. ಭಾರತಿ ಮಹಾಶಿಲ್ಪಿ ಜಕ್ಕಣ್ಣನ ಶಿಲಾಬಾಲಿಕೆಯ ಭಿನ್ನಾಣವನ್ನೇ ಮೀರಿಸುವ ವಿಶ್ವಕರ್ಮನ ಅಪೂರ್ವ ಕಲಾಕೃತಿ. ಅರಳಿದ ಮಲ್ಲಿಗೆ ಮೊಗ್ಗಾಗಿ ಮುದುಡಿದವು ನಿನ್ನ ನಗುವನ್ನು ಕಂಡು. ಗಗನೆತ್ತರದಲ್ಲಿ ಹಾರಾಡುತ್ತಿರುವ ಬಣ್ಣದ ಪಾರಿವಾಳ ನಾನು ಕರೆದಾಗ ನನ್ನ ಹೃದಯ ಕಾಣಿಗೆ ಬಂದು ಸೇರಬಹುದೇ?
ಅಣ್ಣ, ನೋಡಿದ್ಯಣ್ಣ ನೋಡಿದ್ಯಣ್ಣ ಇಂದಿನ ಪತ್ರಿಕೆನ? ಪ್ರಜಾತಂತ್ರ ಪತ್ರಿಕೆಯಲ್ಲಿ ನಮ್ಮಯ ಭಯ ಲಂಗು ಲಗಾಮಿಲ್ಲದೆ ನಮ್ಮ ಬಗ್ಗೆ ಟೀಕೆ ಮಾಡುತ್ತಿದ್ದ ಸಂಪಾದಕ ರಾಮ್ ಕುಮಾರನನ್ನ ಚೆನ್ನಾಗಿ ಬೆದರಿಕೆ ಹಾಕಿದ್ದೇನಣ್ಣ. ಅಣ್ಣ, ಇನ್ನೊಮ್ಮೆ ನಮ್ಮ ತಂಟೆಗೆ ಬರದ ಹಾಗೆ ಪ್ರಾಣ ಭಯವೂ ತೋರಿಸಿದ್ದೇನಣ್ಣ. ಯಾಕಣ್ಣ, ನಾನು ಹೇಳಿದ ಮಾತುಗಳಿಗೆ ಚುರುಕಾಗಿರಬೇಕಾದ ನೀನು ಹೀಗೇಕೆ ಮಂಕಾಗಿರುವೆ?
ಎದೆಯಾಳದ ಬಯಕೆ ಹೃದಯ ನಾಳವನ್ನು ಕೊರೆಯುತ್ತಿರುವಾಗ ಚುರುಕುತನ ದೂರಾಗಿ ಮಂಕುತನ ಮಬ್ಬಾಗಿದೆ ರಣತುಂಗ.
ಅಣ್ಣ, ಆರು ಕೋಟಿ ಜನಗಳ ಕಣ್ಣೀರನ್ನೇ ಒರೆಸಲು ನಿರೀಕ್ಷೆ ಮಾಡಿರೋ ಒಬ್ಬ ರಾಜಕಾರಣಿಯ ಕಣ್ಣಲ್ಲಿ ನಿರಾಶೆಯ ಛಾಯೆ. ಬೇಡ ಬೇಡ. ರಾಜಕೀಯವಾಗಿ ಜೀವನದಲ್ಲಿ ಮುಂದೆ ಬರುತ್ತಿರುವ ಇಂತಹ ಸಮಯದಲ್ಲಿ ವ್ಯಸನಕ್ಕೆ ಮನೆ ಮಾಡಲು ಆಸ್ಪದ ಕೊಡದಿರಣ್ಣ. ಹೃದಯ ನಾಳವನ್ನೇ ಕೊರೆಯುವ ಆಳಿನ ಬಯಕೆಗೆ ಇಂದು ತೆರೆ ಎಳೆದು ಬಿಡಣ್ಣ, ಇಂದು ತೆರೆ ಎಳೆದು ಬಿಡು.
ಆ ಬಯಕೆಗೆ ತೆರೆ ಎಳೆಯಬೇಕೆಂದು ಎಷ್ಟು ಪ್ರಯತ್ನಿಸಿದರೂ ಮತ್ತೆ ಎತ್ತ ಎತ್ತರಕ್ಕೆ ಬೆಳೆಯುತ್ತಿದೆ ರಣತುಂಗ.
ಅಣ್ಣ, ಆ ನಿನ್ನ ಬಯಕೆ, ಆ ಬಯ ಆ ನಿನ್ನ ಬಯಕೆ ಏನೆಂಬುದನ್ನು ನನ್ನ ಮುಂದೆ ಹೇಳಣ್ಣ. ಆ ನಿನ್ನ ಬಯಕೆ ಬಾಳಿನ ಎತ್ತರ ಇದ್ದರೂ ಕೈ ಚಾಚಿ ಎಳೆದು ತರುವಂತ ಅಗಮ್ಯ ಛಲವಿದೆ ಈ ನಿನ್ನ ತಮ್ಮನ ರಕ್ತದ ಕಣ ಕಣದಲ್ಲಿ. ಅಣ್ಣ, ಮಂತ್ರಿಯ ಸ್ಥಾನ ಸಣ್ಣದಾಯ್ತಲ್ಲ, ಮಂತ್ರಿಯ ಸ್ಥಾನ ಸಣ್ಣದಾಯ್ತಲ್ಲ ಎಂದು ಒಳಗೆ ಕೊರಗುತ್ತಿರುವೆ ಅಣ್ಣ. ಮುಖ್ಯಮಂತ್ರಿಯ ಸಿಂಹಾಸನವನ್ನೇ ವಿಧಾನಸೌಧದಿಂದ ಕಿತ್ತು ಹೊರತರಲು ಅಥವಾ ಭಾರತ ದೇಶವನ್ನೇ ಆಳಬೇಕೆಂಬ ಆಸೆ.
ಭಾರತ ದೇಶವನ್ನೇ ಆಳಬೇಕೆಂಬ ಆಶೆ ಈಗಲೇ ಈಗಲೇ ದೇಶದಲ್ಲಿ ಎಲ್ ಟಿ ಟಿ ಉಗ್ರಗಾಮಿಗಳನ್ನ ಲಷ್ಕರ್ ಇ ತೋಬಾ ಸಂಘಟನೆಯ ಭಯೋತ್ಪಾದನೆಯ ಭೀಕರ ಸೇನಾ ಪದ್ಧತಿಯನ್ನೇ ಚಿತ್ತ ಚಿತ್ತಗೊಳಿಸಿ ಸರ್ವಾಧಿಕಾರದ ಕಾರ್ಯವಾಗುತ್ತವೆ ದೆಹಲಿಯ ಕೆಂಪೇಗೌಡೆಯನ್ನ.
ಶಭಾಷ್ ರಣತುಂಗ, ಶಭಾಷ್. ಚಂಡಮಾರುತ ಪ್ರಚಂಡ ಪ್ರಳಯಕ್ಕೆ ಕಡಲು ತೆರೆದಂತಾಯಿತು ನಿನ್ನ ಮನನಾಳದ ನುಡಿಗಳನ್ನ. ಕೌರವನ ಪೌರುಷ, ಚಾಣಕ್ಯನ ಛಲ, ಬಿಲ್ಲಾಡನ ಭಯ ಭಯವಾಗನೆ ನಿನ್ನಲ್ಲಿದೆ ಎಂದು ನಾನು ಬಲ್ಲೆ.
ಹಾಗಾದರೆ ಹಾಗಾದರೆ ನನ್ನ ಸಾಹಸದ ಬಗ್ಗೆ ಸಂದೇಹ ಪಡೆದ ಅಣ್ಣ, ನಿನ್ನ ಮನದ ಬಯಕ ಬಚ್ಚಿರದೆ ಅದು ಮನದಿಚ್ಛೆಯಂತೆ ಈಡೇರಿಸಿಕೊಳ್ಳಲು ಆಗಲೇ ಆಗಲೇ ಆ ಪಾರಿವಾಳವನ್ನು ಕರೆದು ಕಾನೆಗೆ ಇಳಿಸಿಕೊಳ್ಳಬಹುದಿತ್ತಲ್ಲವೇ?
ಕಂಡ ಕಂಡ ಕಡೆಗೆಲ್ಲ ಕೆಳಗಿಳಿಯುವ ದಡ್ಡ ಪಾರಿವಾಳವಲ್ಲವದು.
ಕರೆದಾಗ ಒಂದು ಕಾಲ ಇಳಿಯದಿದ್ದರೆ ಒತ್ತು ತಂದು ಬಿಡುವೆ ಆ ಪಾರಿವಾಳವನ್ನು. ಅಣ್ಣ, ಆ ಪಾರಿವಾಳ ವಾಸಿಸುವ ಹಳೆ ಕಾನೆಯಲ್ಲಿದೆ ಅಣ್ಣ.
ಮತ್ತೆ ಯಾರಲ್ಲ ರಣತುಂಗ, ಆ ಶಾಂತ ವೀರಪ್ಪನ ಮಗಳು ಭಾರತಿ.
ಭಾರತಿ, ಅಂತ ವೀರಪ್ಪ ಮೇಷ್ಟ್ರ ಮಗಳು ಭಾರತಿ. ಅಣ್ಣ, ಆ ಬಡಪಾಯಿ ಮೇಷ್ಟ್ರ ಮಗಳ ಹೆಸರು ಹೇಳಲು ಇಷ್ಟು ಸಂಕೋಚನೆ. ನಾಡಿ ನಾಡಿ ಅರವತ್ತು ಬಡಿಯುವುದರೊಳಗಾಗಿ ಆ ಪಾರಿವಾಳವನ್ನು ಹೊತ್ತು ತಂದು ನಿನ್ನ ಪಾದಕ್ಕೆ ಸೀವೆ.
ನಾವು ಅಂದುಕೊಂಡ ಕಾರ್ಯ ನಡೆಸಲು ಇದು ಸೂಕ್ತವಾದ ಸ್ಥಳವೂ ಅಲ್ಲ. ನಿನಗಾಗಿ ಅಲ್ಲೇ ತೋಟದ ಬಂಗಲೆಯಲ್ಲಿ ಕಾಯುತ್ತಿರುತ್ತೇನೆ.
ಆಯ್ತಣ್ಣ, ನಾನಿನ್ನು ಬರ್ತೇನೆ.
ಎದೆಯಲ್ಲಿ ಎಪ್ಪುಗಟ್ಟಿದ ಕಾಮ ಪರ್ವತವನ್ನು ಮಥನಗೊಳಿಸುವ ಮಾಯಾವಿ ಇನ್ನು ಕೆಲವೇ ನಿಮಿಷಗಳಲ್ಲಿ ನನ್ನ ತೋಳು ಬೆಂಕಿಯಲ್ಲಿ.
ಸ್ವಾಮಿಯವರು ವೇದಿಕೆ ಮೇಲೆ ಒಂದು ಹಾಡು ಹಾಡಬೇಕಾಗಿ ವಿನಂತಿ.
ಶಿಲೆಗಳು ಸಂಗೀತವ ಹಾಡಿವೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೀ ಶಿಲೆಗಳು ಸಂಗೀತವ ಹಾಡಿವೆ. ಶಿಲೆಯಲೆ ಕಲೆಯನ್ನು ಸೆರೆ ಹಿಡಿದ
ಗಾರಿ ಸಾದ ಪದ ಸಾದ ಪದರಿ ಸದ ಸಗಲ ರೆ ರೆ ಗ ಪ ಗ ಗ ಗ ಪದ ಸ ಗರಿ ಸರಿ ಸದ ಪದ ಶಿಲೆಯಲೆ ಕಲೆಯನ್ನು ಸೆರೆ ಹಿಡಿದ, ಕಲೆಯನ್ನು ಶಿಲೆಯಲ್ಲಿ ಅರಳಿಸಿದ, ಉಳಿಯುದ ಮೀಟಿ ಹೊಸನಾದ ತೌದು ಹೊಸ ರೂಪ ತೌದ ಕಲೆಗಾರನ, ಉಳಿಯುದ ಮೀಟಿ ಹೊಸನಾದ ತೌದು ಹೊಸ ರೂಪ ತೌದ ಕಲೆಗಾರನ. ಯಾವ ರೀತಿ ಈಗ ನಾನು ಹಾಡಿ ಹೊಗಡುವುದು ಕುಣಿಯುವುದು ಎನ್ನುತ್ತ ಸಂಗೀತವ ಹಾಡಿವೆ, ಶಿಲೆಗಳು ಸಂಗೀತವ ಹಾಡಿವೆ. ಗರಿ ಸ ಗರಿ ಸ ಗ ಸರಿ ಗರಿ ಗ ಸರಿ ಗ ಪ ದ ಪ ದ ಪ ಪ ಪ ದ ಗರಿ ರಿ ಸ ಗ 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 ರಿ ಗ ಗ ಗ ಸ ರಿ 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 ದ ಸ ದ ಗ ಪ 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 ದ ಪ ಪ ಗ ಗ ರಿ ರಿ ಸ ದ ಪ ಪ ಗ ಗ ರಿ ಸ ರಿ.